ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಕಾರ ಒಕ್ಕೂಟಕ್ಕೆ ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ಬೇಕಂತ ಐದನೇ ತಾರೀಕು ನಾವೇನು ತಾರೀಕನ್ನು ನಿಗದಿಪಡಿಸ್ಕೊಂಡಿದ್ದೀವಿ. ನಮ್ಮ ಸಂತೋಷ ಸುದ್ದಿ. ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ್ಮೇಲೆ ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು ವಿ ಎಗಳು ಮತ್ತು ಆರ್ ಐಗಳು ಮತ್ತು ಪಿ ಡಿ ಒಗಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು, ಬಹುಶಃ ನಾನು ಬಂದಾಗಿಂದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅವಿನಾವ ಸಂಬಂಧವನ್ನು ಬೆಳೆದಿದೆ. ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ ಟೂ ತೌಸಂಡ್ ಸೆವೆಂಟೀನ್ ನೋಡ್ತಾ ಇದ್ದೀನಿ, ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ. ಏನೇ ಹಬ್ಬ ಮಾಡಿದ್ರು, ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದೀನಿ. ಒಬ್ಬ ಶಾಸಕರು ಮತ್ತು ಒಂದು ಸಂಘಟನೆಗಾರರು ಒಂದಾದ್ರೆ ಮಾತ್ರ ಸಂಘಟನೆ ಒತ್ತು ಕೊಡೋ ಚಾನ್ಸ್ ಆಗ್ತದೆ. ನೀವೆಲ್ಲೇ ಏನೇ ಕೇಳಿದ್ರು ಕೂಡ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಹುಶಃ ಹಿಂದೆಂದೂ ಕಂಡಿಲ್ಲ ಇರ್ತಕ್ಕಂಥ ಕನ್ನಡಮಯ ಒಂದು ಹಬ್ಬಗಳನ್ನ ನಾವು ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಿಮ್ಮ ಸಹಕಾರದಿಂದ. ಇವತ್ತೇ ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ, ನಮ್ಮ ಮುಂದೆ ಇಡ್ತಾ ಇದ್ದೀರಿ. ಖಂಡಿತ ಆಗ್ಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಕ್ಕೆ ಇಳಿಸೋದಿಲ್ಲ. ನಾವೆಲ್ಲ ಇದ್ದು ನಿಮ್ ಜೊತೆ ಇದ್ದು ಈ ಹಬ್ಬವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಕೂಡ ನಾನು ಮಾಡ್ಕೊಡ್ತೀನಿ. ಹಾಗೂ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆಯನ್ನ ಕೂತು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಅದಾದ್ಮೇಲೆ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗಾಗಲೇ ನಮ್ಮ ವಿಜಯ್ ಅವರು ಹೇಳ್ದಂಗೆ ಆ, ತುಂಬಾ ಸಂಘಟನೆಗಾರರು ಅವರು ಅವ್ರು ಹೇಳ್ದಂಗೆ ನಮಗ್ ಗೊತ್ತಿರ್ಲಿ, ಡಿ ವಿ ಜಿ ರಂಗಮಂದಿರ ವರ್ಕ್ ನಡೀತಾ ಇದೆ, ತುಂಬಾ ಅದ್ದೂರಿ ವರ್ಕ್ ನಡೀತಾ ಇದೆ. L D L E D ಹಾಕುವ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನ್ ಅಲ್ಲಿ ಕೂಡ ಅಂತರ ಯಾವುದೂ ಮೀಟಿಂಗ್ ಅಲ್ಲಿ ಇಲ್ಲ. ಒಂದು ದೊಡ್ಡ ದೊಡ್ಡ ಸ್ಪೀಕರ್ಸ್ ಹಾಕೋ ಮುಖಾಂತರವಾಗಿ ಅದ್ರ ಮುಂದೆ ಡಿ ವಿ ಜಿ ಈಗಾಗಲೇ ನಾವು ಪ್ರತಿಮೆಯನ್ನ ಮಾಡ್ಲಿಕ್ಕೆ ಎಲ್ಲಾ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಮೆಯನ್ನು ಕೂಡ ನಾವು ಆರ್ಡರ್ ಕೊಟ್ಟಾಗಿದೆ. ಆ ಡಿ ವಿ ಜಿ ಆವರಣದಲ್ಲಿ ತುಂಬಾ ಅದ್ದೂರಿಯಾಗಿ ಒಂದು ಆವರಣ ಮಾಡ್ಬೇಕಂತ, ತುಂಬಾ ಅಚ್ಚುಕಟ್ಟಾಗಿ ಮಾಡ್ಬೇಕಂತ ನಾನು ಕನ್ಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಅವ್ರು ನಮ್ಗೆ ಬಿಟ್ಕೊಡ್ತಾರೆ. ಅದು ಇನಾಗ್ರೇಷನ್ ತಮ್ಮೆಲ್ಲ ಕರಿತೀನಿ. ಈಗಾಗಲೇ ಲಾಸ್ಟ್ ಅಲ್ಲಿ ಕೂಡ ನೀವು ಒಂದು ಮಾತಂದ್ರಿ, ಡಿ ವಿ ಜಿ ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮೌಖಿಕ ಕೂಡ ನಿಮ್ಗೆ ಕೇಳಿದೆ, ನಾನು ಒಂದು ಡಾಕ್ಯುಮೆಂಟ್ಸ್ ಕೊಟ್ಟು ಡಾಕ್ಯುಮೆಂಟ್ಸ್ ಕೊಟ್ಟು ಇದುವರೆಗೂ ಯಾರು ಡಾಕ್ಯುಮೆಂಟ್ ಕೊಟ್ಟರು ಯಾರು ಇಲ್ಲ, ನಾನು ಯಾರು ದಾಖಲೆ ತಂದು ಕೊಟ್ಟಿಲ್ಲ. ನಾನು ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದೆ ನಾನು. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದ ಮನವಿ ಇಟ್ಟು ಏಪ್ರಿಲ್ ಅಲ್ಲಿ ಸೆಷನ್ ಅಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ಏನನ್ನು ನೀವು ಮನವಿಯನ್ನು ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದನ್ನ ನನ್ನ ಅವಧಿಯಲ್ಲಿ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ.
ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನಸ್ಸಲ್ಲಿರ್ಬೇಕೆ ಹೊರತು ನಾವಿಲ್ಲಿ ಬೆಳೆಸ್ಬೇಕು. ಬಹುಶಃ ಮುಳಬಾಗಲ್ ಅನ್ನೋದು ಯಾರಿಗೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇರ್ಲಿಲ್ಲ. ಇವತ್ತು ಮುಳಬಾಗಲ್ ಅನ್ನೋದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರಾದ್ರೂ ಹೇಳ್ತಾರೆ ಮುಳಬಾಗಲವರು ಅಂತ ಹೇಳ್ತಾರೆ. ನಮಗ್ ಬಂದಿರತಕ್ಕಂಥ ಅವಕಾಶಗಳನ್ನ, ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನ ತೋರ್ಸೋದೇ ನಮ್ ಧ್ಯೇಯ, ಅದಲ್ವಾ? ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾವ್ ಯಾರು ಮಾಡಿದ್ವಿ, ಹೇಗ್ ಮಾಡಿದ್ವಿ ಮುಖ್ಯ ಅಲ್ಲ, ಏನ್ ಮಾಡಿದ್ರೆ ಮುಖ್ಯ ಆಗ್ತದೆ. ನಾವು ಏನಕ್ಕೋಸ್ಕರ ಮಾಡಿದ್ರೆ ಮುಖ್ಯ ಆಗ್ತದೆ. ಇವತ್ತು ಎಂಬತ್ತು ಎಂಬತ್ತೈದು ಶಾಲೆಗಳನ್ನ ಮುಚ್ಚಲಿಕ್ಕೆ ನಾನು ಬಿಡ್ತಾ ಇಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೀನಿ. ಗಡಿ ಬಂದ ನಮ್ಮ ಸೆಷನ್ ಅಲ್ಲಿ ಆಗ್ಲೇ ಆಲ್ರೆಡಿ ವಾಪಸ್ ತಗೊಂಡಿದ್ದಾರೆ. ನಾವ್ ಏನೇನ್ ಮಾಡ್ಬೇಕು ಎಲ್ಲಾ ರೀತಿ ಮಾಡ್ತಾ ಇದೀವಿ. ಇನ್ನೊಂದು ಐದಾರು ತಿಂಗಳಲ್ಲಿ ಮುಳಬಾಗಲನ್ನ ಇಡೀ ಇನ್ನೂರ ಇಪ್ಪತ್ನಾಲ್ಕು ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಒಂದು ವಿಷನ್ ಹೊತ್ಕೊಂಡಿದ್ದೀನಿ. ಅದ್ ಮಾಡಿ ತೋರಿಸ್ತೀನಿ, ನಾನು ಮಾಡಿ ತೋರಿಸ್ತೀನಿ. ಬಹುಶಃ ಇಲ್ಲಿ ತನಕ ನಾನು ಕಾಯ್ತಾ ಇದ್ದೆ, ಉತ್ತಮ ಅಧಿಕಾರಿಗಳು ಬರ್ಲಿ ಅಂತ ಕಾಯ್ತಾ ಇದ್ದೆ. ಬಹುಶಃ ನನಗೆ ಉತ್ತಮ ಅಧಿಕಾರಿ ಸಹಕಾರ ಸಿಗ್ತಾ ಇದೆ. ಎರಡು ಕೈ ಚಪ್ಪಾಳೆ ತಟ್ಟರೆ ಮಾತ್ರ ಸೌಂಡ್ ಬರೋದು, ಒಂದು ಕೈ ಚಪ್ಪಾಳೆ ತಟ್ಟಲಿಕ್ಕೆ ಆಗುದಿಲ್ಲ. ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದ್ರು ಕೂಡ ನಾವು ನಡು ನಡೆಸಲಿಕ್ಕೆ ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ವಿ. ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲಾ ರೀತಿ ಬೆಳೆದವರು ಡಿ ವಿ ಜಿ. ಇವತ್ತು ನಾವು ನಾನು ನಮ್ಗೆ ಇನ್ನೂ ಸಾಕಷ್ಟು ಕನಸುಗಳಿದಾವೆ. ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ, ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು. ಎಲ್ಲ ಅವ್ರ ಪ್ರತಿಮೆ ಎಲ್ಲ, ಅವ್ರ ಜಾಗ ಎಲ್ಲ, ಅವ್ರ ವೃತ್ತ ಎಲ್ಲ ಅವ್ರದ್ದು. ಇಡೀ ಕರ್ನಾಟಕ ಅಲ್ಲ, ಆಂಧ್ರ, ಕರ್ನಾಟಕ, ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ, ನಮ್ಮೂರ್ ಪಕ್ಕದವರು, ಗಂಜುಗುಡ್ಡವರು. ಅವ್ರದೆಲ್ಲ ಒಂದು ಪ್ರತಿಮೆ ಇಲ್ಲ, ಅವ್ರದ್ದೊಂದು ವೃತ್ತ ಇಲ್ಲ. ಡಿವಿಜನ್ ಅದು. ಇವತ್ತು ಎಂತ ಮಹಾಕವಿ, ಅವ್ರದ್ದೊಂದು ಪ್ರತಿಮೆ ಇಲ್ಲ. ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಏನ್ ಮಾಡಬಾರ್ದು ಅದನ್ನ ಮಾಡ್ತಾ ಇದೀವಿ. ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳಿವೆಲ್ಲ, ಹೌದಲ್ಲ? ಇಷ್ಟು ವರ್ಷ ಇದೆ ಎಮ್ಮ ಕಳೆದು ನಮ್ಮ ಮುಳಬಾಗ್ಲಲ್ಲಿ ಹೇಳ್ಕೊಳಕ್ ನಮ್ಗೆ ಹೆಮ್ಮೆ ಆಗ್ತದೆ, ನಮ್ಮ ಪಕ್ಕದ ಮನೆ ಹೇಳ್ಕೊಳಕ್ ಹೆಮ್ಮೆ ಆಗ್ತದೆ. ಅವ್ರದ್ದೊಂದು ವೃತ್ತ ಇಲ್ಲ. ನೀವೇನು ಕೇಳೋ ಇಡಲ್ಲ ಅಂತೀವ? ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ. ನಾನು ಲಾಸ್ಟ್ ಕಮಿಷನರ್ ಹತ್ರ ಲಾಸ್ಟ್ ಕೇಳಿದೆ, ಈಗಲೂ ಕೇಳಿದೆ, ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸಿಡೆನ್ಸ್ ಮೂವ್ ಮಾಡೋಣ ಅಂತ. ನಾವು ಮಾಡ್ಬೇಕು ಅದನ್ನ. ಯಾಕಂದ್ರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀರ್ತಿ ತಂದವರಲ್ಲ ಅವ್ರು. ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತಂದ್ರೆ ಇವತ್ತು ನಾವು ಇವತ್ತು ಇದು ವೇಸ್ಟ್ ಆಗ್ತದೆ, ಅದಲ್ವಾ? ಸೊ ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ತುಂಬಾ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ದಾಗ್ತದೆ, ಅದ್ರ ಧರ್ಮ ನಮ್ದಾಗ್ತದೆ. ನೀವು ಖಂಡಿತವಾಗ್ಲೂ ನೀವು ಏನೇನು ಹೇಳಿದಿರ ಖಂಡಿತವಾಗ್ಲೂ ಎಲ್ಲ ನಾವು ಸಹಕಾರ ಕೊಟ್ಟು ನಡೆಸ್ಕೊಡ್ತೀವಿ. ನಾನೊಂದೇ ಹೇಳೋದು, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮಲ್ಲಿ ಒಗ್ಗಟ್ಟು ತಪ್ಪು ಅನ್ಕೊಳ್ಳಿ, ಪ್ರತಿಯೊಬ್ರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ನನ್ನೆಲ್ಲ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತು ಹೇಳೋದು, ನಿಮ್ಮಲ್ಲಿ ಒಗ್ಗಟ್ಟಿರ್ಲಿ, ನಮ್ಮಲ್ಲಿ ಒಗ್ಗಟ್ಟು, ಇನ್ಕ್ಲೂಡಿಂಗ್ ಮೀ, ನಮ್ಮಲ್ಲಿ ಒಗ್ಗಟ್ಟಿರ್ಲಿ.
ಇದು ಯಾಕಂದ್ರೆ ಇದು ಇದು ಇದೇನ್ ಗೊತ್ತಾ, ಇದು ಮುಳಬಾಗಿಲು ಅಂತಂದ್ರೆ ಎಲ್ರಿಗೂ ಸೇರುತ್ತೆ, ಒಬ್ಬರಿಗೆ ಸೇರೋದಿಲ್ಲ, ಎಲ್ರಿಗೂ ಸೇರುತ್ತೆ. ಯಾವ ಅಧಿಕಾರಿ ತಪ್ಪು ಮಾಡಿದ್ರು, ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡಿದ್ರು ಫಸ್ಟ್ ಬೈಯೋದು ನನ್ನನ್ನೇ, ಫಸ್ಟ್ ಬೈಯೋದು ನಮ್ಮನ್ನೇ. ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚೆ ಮಾಡಿ ಕಳಿಸ್ತೀವಿ ಮದುವೆ ಆದ್ಮೇಲೆ, ಅವ್ರು ತಪ್ಪು ಮಾಡಿ ಯಾರು ಬೈತಾರೆ? ಅಪ್ಪನೇ ಬೈದು, ಅಪ್ಪ ಅಮ್ಮನೇ ಬೈದು, ಎಂತ ಪೇರೆಂಟ್ಸ್ ಅಪ್ಪ ಅಂತ ಬೈಯೋದು. ಆಗ ನಾನು ಕನಸು ಕಂಡ್ರೆ ನನ್ನ ತಾಲೂಕು ಕನಸು ಕಾಣುತ್ತೆ, ನಾನೇ ಕನಸು ಕಂಡ್ರೆ ನನ್ನ ತಾಲೂಕು ಹೆಂಗ್ ಕನಸು ಕಾಣುತ್ತೆ? ಸೊ ಅದರಿಂದ ಯಾರೋ ನಿನ್ನೆ ಯಾರೋ ಮಂಡ್ಯದ ನಮ್ಮ ರವಿ ಗಾಣಿಗ ನಮ್ಮ ನನ್ನ ಸ್ನೇಹಿತ ಒಬ್ಬರು ಕಳಿಸಿದ್ದಾನೆ, ಏನೋ ವಿಡಿಯೋ ಕಳಿಸಿದ್ದಾನೆ, ನೋಡ್ಗುರು ನಿಮ್ಮ ಮಗು ಎಷ್ಟು ಚಂದ ಮಾತಾಡ್ತಿದ್ದೆ, ಎಷ್ಟು ಜನ ಪ್ರಮೋಟ್ ಮಾಡಿದ್ರನ್ನ. ಒಂದ್ ಎರಡು ವರ್ಷದ ಮಗು, ಮುಳಬಾಗಲ ಮಗು, ಎರಡು ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂಥ ಒಂದು ಇದು ಹೇಳಿದ್ದಾರೆ, ನೀವು ವ್ಯಾಖ್ಯಾನ ಮಾಡಿದ್ದಾರೆ. ಎಷ್ಟು ಜನ ಗೊತ್ತಿದೆ ಅದು? ಎಷ್ಟು ಜನ ನೋಡಿದಿರಿ? ಎಷ್ಟು ಜನ ನೋಡಿದಿರಿ? ಕೇವಲ ಈ ಸುಮಾರು ಒಂದು ನಲವತ್ತೆರಡು ಸೆಕೆಂಡ್ಸ್ ಅಲ್ಲಿ ಇಡೀ ಪ್ರಪಂಚ ಓದ್ತಾಳೆ ಹುಡುಗಿ, ಆ ಪಾಪು, ಏನೋ ಎರಡು ವರ್ಷದ ಮಗು ಇನ್ನು ಮುಳಬಾಗಲ್ದು. ಅಂತ ಮಕ್ಕಳನ್ನ ಕರೆತಂದು ನಾವು ಪ್ರತಿಷ್ಠೆ ಮಾಡ್ಬೇಕು. ನನ್ನ ಹೆಸರಿಂದ ಹಿಡಿದು ಗೀತಾ ಅವ್ರ ಹೆಸರಿಂದ, ಪ್ರಧಾನಮಂತ್ರಿ ಹೆಸರಿಂದ ಹಿಡಿದು ಎಲ್ಲರ ಹೆಸರು ಹೇಳ್ತಿದ್ದಾರೆ. ಎರಡು ವರ್ಷದ ಮಗು ಅದು ಯಾವ ಡಿಪಾರ್ಟ್ಮೆಂಟ್, ಯಾವ ಮಿನಿಸ್ಟರ್, ಏನು ಎತ್ತ ಎಲ್ಲ ಹೇಳ್ತಾರೆ, ಸೆಕೆಂಡ್ಸ್ ಅಲ್ಲಿ ಹೇಳ್ತಿದ್ದಾರೆ. ಅಂತ ಪ್ರತಿಭೆಗಳನ್ನ, ಅಣಬೆಗಳನ್ನ ಹುಟ್ಟಾಕ್ತಕ್ಕಂಥ ನಾಡಿದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾನು ಇನ್ನೂ ಇನ್ನೂ ಇನ್ನು ಎಂಬತ್ತೇಳು ಪೇಜನ್ನು ಓದಿದ್ದೀನಿ ಅಷ್ಟೇ ಇನ್ನು ಮುಳಬಾಗಲ್ದು. ಎಷ್ಟು ಜನ ಗೊತ್ತಿದೆ ಮುಳಬಾಗಲ ಬಗ್ಗೆ? ಹೆಂಗ್ ಹುಡ್ತು ಕುರುಡುಮಲೆ, ಹೆಂಗ್ ಹುಡ್ತು ನರಸಿಂಹ ತೀರ್ಥ, ಹೆಂಗ್ ಹುಟ್ಟಿದ್ ನರಸಿಂಹ ತೀರ್ಥ, ಯಾರು ಹುಟ್ಟಾಕಿದ್ ನರಸಿಂಹ ತೀರ್ಥನ? ಕುರುಡುಮಲೆ ಹೆಂಗ್ ಹುಡ್ತು? ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಆಯ್ತು, ಹೆಂಗ್ ಹುಡ್ತು ಕುರುಡುಮಲೆ? ಹೆಂಗ್ ಸಿಕ್ತು ಗರುಡ? ನಮ್ಮೂರ್ ಬಗ್ಗೆ, ನಮ್ಮ ಬಗ್ಗೆ, ನಮ್ ಚೇರ್ ಬಗ್ಗೆ ನನಗೇ ಗೊತ್ತಿಲ್ಲ ಅಂತಂದ್ರೆ ಅವ್ರು ಪ್ರಮೋಟ್ ಹೇಗ್ ಮಾಡ್ತೀರಿ? ಇಡೀ ದೇಶ ತಿರುಗಾಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು. ಹ್ಮ್ ಅರಬ್ ಕಂಟ್ರೀಸ್, ಕುವೈತ್ ಕಂಟ್ರೀಸ್ ಮೌಲಿ ಮಾತಾಡ್ತಾರೆ ನಮ್ಮ ಇದ್ರ ದರ್ಗಾ ಬಗ್ಗೆ. ಹಾ, ನಾ ಮಾತಾಡಲ್ಲ. ಎರಡನೇ ಸ್ಟ್ಯಾಚು ನಮ್ದು ಆಂಜನೇಯ ಸ್ಟ್ಯಾಚು. ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ದು. ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು? ಈಗ ನೋಡೋಗಿ ದೇವಸ್ಥಾನ ಹೆಂಗಿದೆ, ಮೊದ್ಲೆಂಗಿತ್ತು, ಈಗ ನೋಡೋಕೆ ದೇವಸ್ಥಾನ ಹೆಂಗಿದೆ. ನಮ್ಮನ್ನ ನಾವೇ ಸಾರ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ನಮ್ಮನ್ನ ನಾವೇ ಹೇಳ್ಕೊಂಡಿಲ್ಲ, ಏನ್ ನಮ್ಮ ಬಗ್ಗೆ ಪಕ್ಕದ ಮನೆ ಹೇಳ್ತಾರೆ? ಸೊ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಬೇಕಾಗ್ತದೆ. ಯಾವ್ದೋ ಹಬ್ಬ ಬಂದಾಗ ಹಬ್ಬ ಮಾಡೋದು, ಸಂಕ್ರಾಂತಿ ಬಂದ ಸಂಕ್ರಾಂತಿ ಮಾಡೋದು, ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ. ಪ್ರತಿನಿತ್ಯ ಪ್ರತಿ ನಿಮಿಷ ಕನ್ನಡಕ್ಕೋಸ್ಕರ ಹೋರಾಟಿ, ನಮ್ಮೂರ್ಗೋಸ್ಕರ ಹೋರಾಟ ಮಾಡೋದು ಕನ್ನಡ. ನಾವು ಮಾಡ್ಬೇಕು ಅದನ್ನ. ಮುಳುಬಾಗಲು ಅನ್ನೋದನ್ನ ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ.
ಸೂರ್ಯಗೆ ಬೆಳಕು ಬೀಳೋದೇ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಸರ್. ಮಾಡ್ಬೇಕು ಸರ್, ನಮ್ಮೂರ್ ಬಗ್ಗೆ ನಾವು ಮಾತಾಡ್ಬೇಕು ಸರ್, ನಮ್ಮೂರ್ ಬಗ್ಗೆ ನಾವು ಹೇಳ್ಬೇಕು ಸರ್. ಇನ್ನೇನು ಸರ್ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ? ಸೊ ಖಂಡಿತವಾಗ್ಲೂ ನೀವೊಂದು ಕಮಿಟಿ ಮಾಡ್ಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡ್ತಕ್ಕೆ ಮಾಡಕ್ಕೆ ನೀವೊಂದು ಕಮಿಟಿ ಮಾಡಿ ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ, ನಾನೇನ್ ಬೇಕೋ ನನ್ನ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗಳು ಏನೇನು ಬೇಕೋ ಅದನ್ನ ನಾನು ಮಾತಾಡಿ ಪರ್ಸನಲ್ ಆಗಿ ಅದನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಮೊನ್ನೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದಿರಿ. ಸೊ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಒಂದು ಇದರಲ್ಲಿ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಇಡೀ ನಮ್ಮ ತಾಲೂಕು ಆಡಳಿತ, ಇಡೀ ನನ್ನ ಕುಟುಂಬ ನಿಮ್ ಜೊತೆಲಿ ಇದೀವಿ, ನಿಮ್ ಜೊತೆಲಿ ಇರ್ತೀವಿ. ಇದಕ್ಕೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವಿ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ ಖಂಡಿತ ನೀವು ಮುಂದುವರಿಸಿ, ನಾನು ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆಯನ್ನ ನಾನು ಮಾಡ್ಕೊಡ್ತೀನಿ.